ಮೈಂಡ್ ಇಲ್ಲ, ಆ ತರ ಮಾತಾಡೋ ಮನುಷ್ಯ ಅಲ್ಲ ಅವರು. ಅವ್ರಿಗೆಲ್ಲ ಗೊತ್ತಿರೋದು. ಯಾಕಂದ್ರೆ ಅವ್ರು ರಾಷ್ಟ್ರೀಯ ಪಕ್ಷ ಒಳಗೆ ಡಿಫೀಟ್ ಕಂಡ ಆಗಿ ಕ್ಯಾಂಡಿಡೇಟ್ ಆಗಿ ಅಂತ ಅವ್ರಿಗೆ ಬಿ ಫಾರಂ ಕೊಟ್ಟು ಎಲ್ಲ ಕೊಟ್ಟ ಮೇಲೆ ಅಂತ ಅವ್ರು ಮಾತಾಡ್ತಾರೆ. ನಾವು ನಮ್ಮಲ್ಲ, ಅವ್ರು ಅವ್ರು ಹೇಳಿದಾರೆ, ಬೇರೆಯವ್ರು ಹೇಳಿದ್ರೆ ಯಾರು ಸರ್ ನೋಡಿದಾರೆ ಫೋನ್ ಒಳಗೆ? ನಕಲಿನ ಹಂಡ್ರೆಡ್ ಪರ್ಸೆಂಟ್.
ಈಗ ರಾಜೀವ್ ಗೌಡ ಅವರ ಆ ಮಾತು ಹೇಳಿಲ್ವಲ್ಲ, ಅದು ನಕಲಿ ಅಂತ ಹೇಳಿ ಕ್ಷಮೆ ಕೇಳ್ಬಿಟ್ರಲ್ಲ.
ಕ್ಷಮೆ ಕೇಳಿದಾರೆ ಅಂದ್ರೆ ಅದೇ ಯಾರೋ ಜೊತೆಗೆ ಇರ್ತಾರಲ್ಲಪ್ಪ, ಅವ್ರಿಗೆ ಯಾರೋ ಹುಡುಗರು ಏನೋ ಹೇಳಿರ್ತಾರ, ಅವ್ರ ಪರವಾಗಿ ಏನೋ ಹೇಳಿರ್ತಾರೆ ಮೋಸ್ಟ್ಲಿ ಕ್ಷಮೆ ಕೇಳಿದಾರ ಅಂತ. ಹೋಗ್ಲಿ, ಏನೋ ಸಮಸ್ಯೆ ಸಾಲ ಆಗ್ಲಿ ಅಂತ ಹೇಳಿರ್ತಾರೆ ಮೋಸ್ಟ್ಲಿ. ಅವ್ರಿಗೆ ನಾನು ಹೇಳಿದೀನಿ ಅಂತ ಹೇಳಿಲ್ಲಲ್ಲ ಪಾಪ ಅವ್ರು.
ಸರ್, ಈಗ ಆಗ್ಲೇ ನೀವು ಒಂದು ಮಾತಾಡಿದ್ರೆ ನಗರಸಭೆಯ ಅಧಿಕಾರಿಯವರು ಬೇರೆ ಅಂದ್ರೆ ಬೇರೆ ಪಕ್ಷದವ್ರ ಮಾತು ಕೇಳಿ ಈ ರೀತಿ ನಮ್ಮ ರಾಜೇಗೌಡರ ಮೇಲೆ ಕೇಸ್ ಹಾಕಿದೆ ಅಂತ ಹೇಳ್ತೀರಿ. ಅವರು ಯಾಕೆ ಈ ರೀತಿ ಮಾಡ್ತಕ್ಕಂಥ ಅನಿವಾರ್ಯತೆ ಯಾಕೆ ಅವ್ರು ಬಂತು ಅಂತ?
ಯಾಕೆ ಬಂತ ಹೇಳಿದ್ರೆ ಪಾಪ ನೋಡಿ, ಪಾಪ ಅವ್ರ ಜನಗಳಿಗೆ ಪಾಪ ಸುಮಾರು ಕೆಲ್ಸಗಳು ಮಾಡ್ತಾ ಇದಾರೆ. ಈ ಅಪ್ಪ ಇದ್ರೆ ನೆಕ್ಸ್ಟ್ ಕ್ಯಾಂಡಿಡೇಟ್ ಅಪ್ಪನ, ಆ ಅಪ್ಪ ಇರೋರ್ಗೆ ಆ ಅಪ್ಪ ಕ್ಯಾಂಡಿಡೇಟ್. ಈಗ ಬೇರೆ ಅವ್ರು ಅವ್ರ ಜೊತೆಗೆ ಇರೋರೆ ಆ, ಈ ಅಪ್ಪನ್ಗೆ ಭಯ ಬಿಡಿಸಿ ಓಡಿಸ್ಬಿಡೋಣ, ಯಾರೋ ನಾವು ಏನೋ ನಾವು ಬೇಸ್ಕೊಳ್ಳೋಣ, ಬೇಳೆ ಬೇಸ್ಕೊಳ್ಳೋಣ ಅಂತ ಅವ್ರ ಉದ್ದೇಶ. ಆಕ್ಚುಲಿ ಆ ತರ ಏನಿಲ್ಲ, ಅವ್ರ ಜೊತೆಗಿರೋರೇ ಅಮ್ಮನ್ಗೆ ಈಗ ಹೇಳ್ಕೋಬೇಕಂದ್ರೆ ಹೇಳಿದ್ರೆ, ಈಗ ಯಾವ ಪಕ್ಷದವರು ಪಕ್ಷ ಎತ್ತಲ್ಲ, ನಾನು ಪಕ್ಷ ಸುದ್ದಿ ಎತ್ತಲ್ಲ. ಬೇರೆ ಪಕ್ಷದವ್ರ ಹತ್ರ ಮಾತು ಕೇಳ್ಕೊಂಡು ಈ ಅಮ್ಮ ಇವ್ರ ಜೊತೆ ಅವ್ರ ಜನ ಮಾತು ಕೇಳ್ಕೊಂಡು ಸುಳ್ಳು ಕಂಪ್ಲೇಂಟ್ ಕೊಟ್ರೆ ನಿಜಾನೇ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ.
ಈಗ ರಾಜೇಗೌಡರು ಮಾತಾಡೋದು ಸರಿ ಇದೆಯಾ ಸರ್ ನಿಮ್ ಲೆಕ್ಕಾಚಾರದಲ್ಲಿ? ಹಾಗಾದ್ರೆ
ರಾಜುಗೌಡರು ಆತರ ಮಾಡಿದ್ ಮಾತಾಡಿದ್ರೆ ಪಾಪ ಏನೋ ಹೇಳ್ಬೋದು, ಪಾಪ ಅವ್ರು ಮಾತಾಡಿಲ್ಲಲ್ಲ ರಾಜುಗೌಡರು. ರಾಜುಗೌಡೆ ಮಾತ್ರ ಅಂತ ನಾವ್ ಹೆಂಗ್ ಹೇಳ್ತೀವಿ
ಸರ್? ಮತ್ತೆ ಎಷ್ಟು ದಿವಸ ಸುಮ್ಮನೆ ಇವಾಗ ಯಾಕೆ?
ಸರ್? ಇಷ್ಟು ದಿವಸ ಯಾಕಂತ ಹೇಳಿದ್ರೆ ನಮ್ದು ರೋಡ್ ಸಮಸ್ಯೆಗಳಿದ್ದ, ಊರ್ ಸಮಸ್ಯೆಗಳಿದ್ದ, ನಾವ್ ಯಾವ ಕೌನ್ಸಿಲರ್ಗೆ ಎಲ್ಲ ಹೋದ್ರೆ ಯಾರು ನಮ್ಮ ಮಾತು ಕೇಳ್ತಾ ಇಲ್ಲ. ಅದಕ್ಕೆ ನಾನು ನಾವೇ ಈಗ ಯಾಕೆ ನಾವು ಒಂದು ವಾರ್ಡ್ ಒಳಗೆ ಡಿಫೀಟ್ ಕಂಡಕ್ಟ್ ನಮ್ಮ ಮಿಸಸ್ ಅಮೀನಾ ಖಾತೂನ್ ಅಂತ ವಾರ್ಡ್ ನಂಬರ್ ಇಪ್ಪತ್ತೊಳಗೆ ನಾವೇ ಡೈರೆಕ್ಟ್ ಪ್ರಾರಂಭ ಹೇಳ್ಬಿಡೋಣ, ನಮ್ಮ ಮಾಧ್ಯಮವರು ಒಳ್ಳೆಯವರು, ಈ ಮಾಧ್ಯಮದಿಂದ ಜನಗಳಿಗೆ ಮೈಂಡ್ಗೆ ಅವ್ರಿಗೆ ತಲೆಗೆ ಹೋಗ್ತದೆ. ಏನಿದ್ರೆ ನಾನು ನಿಮ್ಮಿಂದನೇ ಸರ್ ಹೋಗೋದು, ನೀವಿದ್ರೇನೆ ಎಲ್ಲರಿಗೂ. ಇಲ್ಲ ನೀವಿಲ್ಲ ಇದ್ದಿದ್ದು ನಾನು ಫಸ್ಟ್ ಹೇಳಿಲ್ಲ, ಜನಗಳು ರಕ್ತ ಕುಡ್ಬಿಡ್ತಾ ಇದ್ವಿ ಜನ. ಇವರು ಯಾರೋ ಆಗ್ಲಿ, ಲೀಡರ್ ಆಗ್ಲಿ ಅಥವಾ ಅಫಿಷಿಯಲ್ ಆಗ್ಲಿ, ನಿಮ್ನಿಂದ ಭಯ ಬತ್ತಿನಿಂದ ದೇಶ ನಮ್ದು ಉಳಿದಿರೋದು ನಿಮ್ನಿಂದ ಫಸ್ಟ್. ಆಮೇಲೆ ನಮ್ಮ ರಕ್ಷಾ ಸಿಬ್ಬಂದಿ ಇದಾರಲ್ಲ ಪಾಪ, ರಾತ್ರಿ ಅದು ಕಷ್ಟ ಬಿದ್ದು ಪಾಪ ಅವ್ರು ಕಾಯಿ ಕುತ್ಕೊಂಡು ಹಾಕೊಂಡು ನಮ್ ದೇಶಕ್ಕೆ ರಕ್ಷಣೆ ಮಾಡ್ತಾರೆ ಅಂತ ಅವ್ರಿಗೆ ನಿಮ್ಗೆ ಇಬ್ರಿಗೆ ಸೇರಿಸ್ಬೇಕು. ಯಾಕಂದ್ರೆ ಯಾವ್ದೋ ಲೀಡರ್ ಆಗ್ಲಿ, ಎಂ ಎಲ್ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಒಂದು ಏನೋ ಕಳ್ಸಿ ನೀನು ಹೋಗಪ್ಪ ಅಲ್ಲಿ ಯಾರೋ ಬಂದಿದ್ದಾರೆ ಬಾಂಗ್ಲಾದೇಶದಿಂದ, ಚೈನಾನಿಂದ, ಪಾಕಿಸ್ತಾನದಿಂದ, ನೀನು ಹೋಗಪ್ಪ ರಕ್ಷಣೆ ಮಾಡಕ್ಕಂತ ಹೋಗ್ತಾರೆ ಇವ್ರು. ಅಯ್ಯೋ ನನ್ ಮಕ್ಳಿದಾರೆ, ನನ್ ದುಡ್ಡು ಐತಪ್ಪ, ನಾನು ಆಸ್ತಿ ಮಾಡಿದೀನಿ ಅಂತ ಅವ್ರು ಕಾಯ್ಕೊಂಡಿರ್ತಾರೆ. ಇವ್ರಿಗೆ ಇವ್ರ ಇವ್ರ ಆಸ್ತಿಗೆ, ಇವ್ರ ದುಡ್ಡಿಗೆ, ಇವ್ರಿಗೆ ಇದಕ್ಕೆ ಯಾರು ಹೋಗ್ತಾರ? ಎಂ ಎಲ್ ಆಗ್ಲಿ, ಎಂ ಪಿ ಆಗ್ಲಿ, ಯಾರೋ ಮಿನಿಸ್ಟರ್ ಆಗ್ಲಿ.
ಸರ್, ಈ ಘಟನೆ ನಡೆದ ಮೇಲೆ
ಸರ್
ರಾಜೇಗೌಡರನ್ನ ತಾವಾಗ್ಲಿ ತಮ್ಮ ರಾಜೇಗೌಡರ ಭೇಟಿಯಾಗಿ ನಾನು ಆ ತರ ಮಾತಾಡಿಲ್ಲ ಅಂತ ಮತ್ತೆ ಹೇಳಿದ.
ಇಲ್ಲ ಸರ್, ನನ್ಗೆ ಸಿಕ್ಕಿಲ್ಲ ಪಾಪ ಅವತ್ ಫಂಕ್ಷನ್.
ಮತ್ತೆ ಹೆಂಗ್ ಹೇಳಿ ಮತ್ತೆ ಹೆಂಗ್ ಹೇಳ್ತೀರಿ ಅವ್ರು ಮಾತಾಡಿಲ್ಲ ಅಂತ.
ಸರ್, ಅವ್ರು ಮಾತಾಡಿಲ್ಲ ಹೆಂಗಂತ ಅಂತ ಹೇಳಿದ್ರೆ, ಅವತ್ತು ಫಂಕ್ಷನ್ ದಿವಸ ಸಿನಿಮಾದು ಹೈಲೈಟ್ ಮಾಡಕ್ ಬಂದ್ರಲ್ಲ, ಅವತ್ ನಾವು ಸಿಕ್ಕಿದ್ವಿ ಮಾತಾಡ್ಬಿಟ್ರೆ ನಮ್ಗೆ ಪಾಪ ಅವ್ರು ಸಿಕ್ಕಿಲ್ಲ. ನನ್ ನನ್ನ ಉದ್ದೇಶಕ್ಕೆ ನಾನು ಹೇಳೋದು ಅಂತ ಮನ್ಸ್ ಮಾತಾಡೋದು ಮನುಷ್ಯ ಅಲ್ಲ. ಯಾಕಂದ್ರೆ ಒಬ್ಬ ಲೀಡರ್ ಅನ್ನೋದು ಅವ್ರಿಗೆ ಆ ಪಕ್ಕ ಕೆಪಾಸಿಟಿ ಅವ್ರು ಇದ್ಮೇಲೆ ಅಂತ ಮಾತುಗಳು ಅವ್ರು ಆಗ ಹೋಗಲ್ಲ. ಅವ್ರಿಗೂ ತಾಯಿ ತಂದೆ ತಾಯಿ ತಂಗಿ ಅಂತ ಯಾರ ಮನೆಗಳಿಗೆ ಹೋಗ್ಬಿಟ್ಟು ನಮ್ಮ ಮನೆಗಳಿಗೆ ನಾವು ಡೈರೆಕ್ಟ್ ಮನೆಗೆ ನಮ್ಮ ಮಿಸ್ಸಸ್ ಮನೆ ಒಳಗೆ ನಮ್ಗೆ ಮನೆಗೆ ಒಳಗಡೆ ಕರ್ಕೊಂತೀವಿ. ಅವ್ರಿಗೆ ಗೊತ್ತೈತೆ ಎಲ್ಲಾ ವಿಚಾರ, ಹೆಂಗಸ್ರಿಗೆ ಯಾವ ತರ ಮಾತಾಡ್ಬೇಕು, ಗಂಡಸ್ರಿಗೆ ಯಾವ ತರ ಮಾತಾಡ್ಬೇಕು. ನನ್ಗೆ ತೋ ಆ ಯಪ್ಪ ಮಾತಾಡಿದ್ದು ನನ್ಗೆ ಡೌಟ್ ಹಂಡ್ರೆಡ್ ಪರ್ಸೆಂಟ್ ಆ ಯಪ್ಪ ಮಾತಾಡಿದ ಯಾರೋ ಬೇರೆಯವ್ರು ಮಾತಾಡಿರ್ತಾರ ನನ್ಗಂತ ನನ್ನ ಐಡಿಯಾ.
ಸರ್ ಈಗ ಸರ್ ಈಗ ಹಾಗಾದ್ರೆ ಅದು ನಕಲಿ ಆಡಿಯೋ ಅಂತ ನಿಮ್ಗೆ ಗೊತ್ತು.
ಹ್ಮ್
ಸೊ ನೀವ್ ಯಾಕೆ ಅದ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಲ್ಲ? ಅದು ಮತ್ತೆ ಅವ್ರ ಕ್ರಮ ತಗೊಳ್ಳಿ ಅಂತ ಪೊಲೀಸ್ ಠಾಣೆಗೆ ಹೋಗಿ ಯಾಕೆ ದೂರು ಕೊಡ್ಲಿಲ್ಲ ಇಲ್ಲಿವರೆಗೂ?
ಅದೇ ಕಂಪ್ಲೇಂಟ್ ಸರ್ ಕರ್ ಸರ್ ನಾವು ಕ್ರಮ ತಗೊಳಕ್ಕೆ ನಾವು ಸಣ್ಣ ಬಣ್ಣ ಲೀಡರ್, ನಾನು ಒಬ್ಬ ಕಾಂಗ್ರೆಸ್ ಒಳಗೆ ಕಾರ್ಯಕರ್ತ. ನಾನು ನಮ್ಮ ಲೀಡರ್ಸ್ಗೆಲ್ಲ ನಮ್ಮ ನಮ್ಮ ಅಪ್ಸರ್ ಅಧ್ಯಕ್ಷನಿದಾರಲ್ಲ, ಮಾಜಿ ಅಧ್ಯಕ್ಷರು ಅಪ್ಸರ್, ನಾನು ಅವ್ರ ತಮ್ಮ. ನಾನು ಅವ್ರಿಗೆ ಕೂಡ ನಾನು ಮಾತಾಡಿದೆ, ಯಾಕಪ್ಪ ಈ ತರ ಆಗ್ತದೆ ಅಣ್ಣ ಈ ತರ ಅಂತ ಹೇಳಿದ್ರೆ, ಏ ನಾವು ದೊಡ್ಡ ದೊಡ್ಡದವ್ರಿಗೆ ಏನೋ ಮಾಡ್ಕೊಂತಾರೆ ಏನೋ ಅಂತ ಹೇಳ್ಬಿಟ್ಟು ಅವ್ರು ವಿಲೆ ಮಾಡ್ಕೊಂಡಿದ್ದಾರೆ ಸುಮಿತಾ. ಅವ್ರು ಅದು ಕೊಂಟ್ರೆ ಕಂಪ್ಲೇಂಟ್ ಆಗ್ಲಿ ಅದು ಆಗ್ಲಿ ಇದು ಆಗ್ಲಿ ಏನಾರ ಕೊಟ್ಟಿದ್ರೆ ನೀವು ಹೇಳಿ ನಿಜಾನೇ. ಆಕ್ಚುಲಿ ಇವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಏನೂ ಆಗಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡದಾಗ್ಬಿಟ್ಟಿದೆ ಅಂತ ಅವ್ರಿಗೆ ಆಗಲ್ಲ, ಗೊತ್ತಿದ್ದಿಲ್ಲ ಇಷ್ಟು ದೊಡ್ಡದಾಗ್ತದೆ ಅಂತ. ಈಗ ಅವ್ರಿಗೆ ಮೈಂಡ್ಗೆ ಬಂದಿದೆ, ಈಗ ಇದೆಲ್ಲ ನಮ್ಮ ಆಪೋಸಿಟ್ ಅವರ ನಮ್ ಜೊತೆಗಿರೋರು ನಮ್ಗೆ ಚೂರಿ ಆಗ್ತದೆ ಅಂತ ಗೊತ್ತಾಗ್ಬಿಟ್ಟಿದೆ ರಾಜುಗೌಡರು ಕೂಡ.
ಸರ್ ಈಗ
ಈ ಕಾರ್ಯಕರ್ತರು ತಾವಾದ್ರೂ ಈಗಾದ್ರೂ ಹೋಗಿ ಕೊಡ್ಬೋದಲ್ಲ, ಇದು ನಕಲಿ ಆಡಿಯೋ, ಇವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ.
ಈಗ ಅದಕ್ಕೆ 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 ನಿಮ್ಮಿಂದಾನೇ ಫಸ್ಟ್ ಪ್ರಾರಂಭ ಮಾಡಿ ನಾಳೆನಿಂದ ಅವ್ರಿಗೆ ಇವತ್ತು ಅವರು ಬೇಲ್ದು ಏನು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ, ಇವತ್ತು ಆಗ್ಬೋದು ಮೋಸ್ಟ್ಲಿ. ನಾಳೆ ಅವ್ರು ಬರ್ತಾರ, ಎಲ್ಲೋಗ್ತಾರ ಏನೋ ಪಾಪ ಅವರು.
ಸರ್ ಈಗ ರಾಜೇಗೌಡರು ರಾಜೇಗೌಡರ ಜೊತೆಯಲ್ಲಿ ಸುಮಾರು ಲೀಡರ್ಸ್ ಇದ್ರು,
ಹ್ಞೂ ಸರ್,
ಸುಮಾರು ಜನ ಲೀಡರ್ಸ್ ಇದ್ರು. ಅದ್ರಲ್ಲಿ ಮುಖ್ಯವಾಗಿ ಟೌನ್ ಅಲ್ಲಿ ನಿಮ್ಮ ಅಣ್ಣವರೇ ಅವ್ರ ಜೊತೆಯಲ್ಲಿ ಇದ್ದವರು.
ನಿಜ
ಯಾಕೆ ಅವ್ರು ಯಾರು ಧ್ವನಿ ಎತ್ತಾ ಇಲ್ಲ? ನೀವ್ ಯಾಕೆ ಮಾತಾಡ್ತಾ ಇದ್ದೀರ ಅದ್ರ ಬಗ್ಗೆ?
ಸರ್. ಯಾಕೆ ಧ್ವನಿ ಎತ್ತಿಲ್ಲ ಅಂದ್ರೆ ಅವ್ರು ಸಂಬಂಧಪಟ್ಟಿದ್ದು ನಮ್ಗೆ ರಾಜುಗೌಡರು ಒಳ್ಳೆ ಮನುಷ್ಯ ಅಂತ ನಮ್ಗೆ ಗೊತ್ತೈತೆ. ಯಾಕಂದ್ರೆ ಬಡವರಿಗೆ ಹೊಟ್ಟೆಗೆ ಅನ್ನ ಹಾಕಿರೋರ್ಗೆ ನಾವು ಈಗ ಈ ತರ ತೊಂದರೆ ಆಗ್ತಾ ಇದೆ ಅಂತೇಳಿ ನಮ್ಮ ಉದ್ದೇಶಕ್ಕೆ ಬಂದು ನಿಮ್ಗೆಲ್ಲ ನಿಮ್ನಿಂದಾನೇ ಜನಗಳಿಗೆ ಕಿವಿಗೆ ಹೋಗ್ಲಿ ಅಂತ ಹೇಳ್ಬಿಟ್ಟು ನಿಮ್ನಿಂದಾನೇ ಪ್ರಾರಂಭ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ನಾನೇ ತೀರ್ಮಾನ ತಗೊಂಡು ನನ್ನ ಜೊತೆಗಿರೋರು ಎಲ್ಲ ಸೇರಿ ನೀನು ಈ ತರ ಮಾಡೋಣ ಅದಕ್ಕೋಸ್ಕರ ನಿಮ್ಗೆಲ್ಲ ಮಾಧ್ಯಮವ್ರಿಗೆ ನಾನು ಕರೆದು ನಾನು ಮಾತಾಡ್ತಾರೆ ಸರ್.
ಹ್ಮ್ ಅಷ್ಟೇನಾ ಸರ್?
ಅಷ್ಟೇ ಸಾಕು ಸರ್. ಓಕೆ, ಯಾರನ್ನ ಈಗ ನಮ್ಮವ್ರು ಇದ್ದಾರೆ ಬೇಕಾದ್ರೆ ಕೇಳಿ, ಇಲ್ಲಿದ್ದಾರೆ ನಮ್ಮ ಕತ್ತ ಕತ್ತು ಇದ್ದಾರೆ, ಶಫಿ ಅಣ್ಣ ಇದ್ದಾರೆ.
ಸರ್, ಎಲ್ಲ ನಾವು ನೋಡಿದೀವಿ ಬಿಡಿ ಸರ್, ಯಾರನ್ನೇನ್ ಕೇಳೋದಷ್ಟೇ, ಎಲ್ಲ ಕಂಡಿರೋದೆ ಕಣ್ಣಾರೆ.
ಏ ಅಡ್ಡು ಜರಾ ಜಗಾದಲ್ಲಿ ಉನ್ಕೋ ಉನ್ಕೋ ಪೇಪರ್ ಜರಾ ಜಗಾದಲ್ಲಿ ಗುಪ್ತಾ ಜರಾ ಫಿಲ್ಲೆ ಜರಾ ಕೂತ್ಕೊಳ್ಳಿ ಸರ್. ಅಡ್ಡು ಮೌಜೆ ಚಾ ये सभी दे बेटा. ಅಯಾನ್ they ಜಾ ಬೇಟ ಶಫಿ ಭಾಯ್
ಕೂತ್ಕೊಂಡು ನೋಡಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್.
ತೆಗೆನಾ? ಹ್ಮ್, ಕೊಡೋಣ ಮೈಕ್ ಆಯ್ತಾ?